Hi everyone, welcome to my channel. Last ವಿಡಿಯೋದಲ್ಲಿ ನಾನು ನಿಮಗೆ ಶಾಪಿಂಗ್ ವ್ಲಾಗ್ನ ಅಪ್ಲೋಡ್ ಮಾಡಿದ್ದೆ. ಸ್ಮಾರ್ಟ್ ಪಾಯಿಂಟ್ನಲ್ಲಿ ನಾನು ಏನೇನೆಲ್ಲ ತೊಗೊಂಡೆ ಅನ್ನೋದನ್ನು ನೋಡಿ. ಅಲ್ಲಿ ಶಾಪಿಂಗ್ನ ಮುಗಿಸಿ ನಾವು ಡೈರೆಕ್ಟಾಗಿ ಬಂದಿದ್ದೆ ನಮ್ಮ KR ನಗರದಲ್ಲಿರೋ ಅಂಥ ನನ್ನ ಫೇವ್ರೆಟ್ ದೇವಸ್ಥಾನ ಅಂತಲೇ ಹೇಳ್ಬೋದು. ಇದು ಶ್ರೀ ಮಲೆ ಮಹದೇಶ್ವರ ಟೆಂಪಲ್ಲು. ನೋಡಿ ಫ್ರೆಂಡ್ಸ್, ಈ ಟೆಂಪಲ್ಗೆ ಬಂದರೆ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಅಂತಲೇ ಹೇಳ್ಬೋದು. ನನಗೆ ಒಂಥರ ನೆಮ್ಮದಿ ಸಿಗುತ್ತೆ ನನಗೆ ಈ ಟೆಂಪಲ್ಗೆ ಬಂದರೆ. ನಾನಂತೂ ಈ ರೋಡಲ್ಲಿ ಹೋದರೆ ಈ ದೇವಸ್ಥಾನಕ್ಕೆ ಬರೋದನ್ನು ಮಿಸ್ ಮಾಡೋದೇ ಇಲ್ಲ ಅಂತಲೇ ಅಂದ್ಕೊಳ್ಳಿ. ವಾರದಲ್ಲಿ 2ರಿಂದ 3 ಸಲ ಅಂತೂ ವಿಸಿಟ್ ಮಾಡೇ ಮಾಡ್ತೀನಿ. ನೋಡಿ, ಇವತ್ತು ಸಾಟರ್ಡೆ ಆಗಿರೋದ್ರಿಂದ ಸಿಂಪಲಾಗಿ ವೈಟು ಮತ್ತು ಪಿಂಕ್ ಕಾಂಬಿನೇಷನಲ್ಲಿ ಹೂವಿನ ಅಲಂಕಾರ ಮಾಡಿದರು. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ ಅಂದರೆ ಫ್ರೆಂಡ್ಸ್, ಇಲ್ಲಿನ ಪುರೋಹಿತರಿಗೆ ಹ್ಯಾಟ್ಸಾಪ್ ಅಂತಲೇ ಹೇಳಬೇಕು. ಯಾಕೆ ಅಂದರೆ ಪ್ರತಿ ಸಲ ಬಂದಾಗ್ಲೂ ಕೂಡ ಒಂದೊಂದು ಥರ ಅಲಂಕಾರನ ಮಾಡಿರ್ತಾರೆ. ಅದರಲ್ಲೂ ಈ ಸಂಕಷ್ಟಹರ ಚತುರ್ಥಿ ಟೈಮ್ನಲ್ಲಂತೂ ಗಣಪತಿಗೆ ಬೆಣ್ಣೆ ಅಲಂಕಾರ ಮತ್ತು ಮಹದೇಶ್ವರ ದೇವ್ರಿಗೆ ಅಲಂಕಾರ ಮಾಡಿರ್ತಾರೆ. ನೋಡೋಕೆ ಎರಡು ಕಣ್ಣು ಸಾಲಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರುತ್ತೆ. ನನ್ನ KR ನಗರದಲ್ಲಿ ನನ್ನ ಫೇವ್ರೆಟ್ ದೇವಸ್ಥಾನಗಳಲ್ಲಿ ಒಂದು ಅಂತಲೇ ಹೇಳ್ಬೋದು. ಇದು ಮೊದಲನೇ ಸಾಲಿನಲ್ಲೇ ಇರುತ್ತೆ. ಅಷ್ಟು ಏನೋ ಒಂಥರ ಸ್ಪೇಷಿಯಸ್ ಆಗಿ ಆರಾಮಾಗಿ ಕೂತ್ಕೊಂಡು ಪ್ರಾರ್ಥನೆನ ಮಾಡ್ಕೋಬೋದು. ನೋಡಿ, ಅಲ್ಲಿ ಗಂಧನ ಹಚ್ಕೋತಾ ಇದ್ದರೆ ಅದ್ರಲ್ಲಿ ಬರೋ ಅಂಥ ಫ್ರೇಗ್ರೆನ್ಸ್ಗೆ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಅಲ್ವಾ. ಹಾಗೆಯೇ ನಮ್ಮ ಮಹದೇಶ್ವರ ಅಂದ ತಕ್ಷಣ ನಮಗೆ ನೆನಪಾಗದೆ ಏನು ವಿಭೂತಿ ಅಲ್ವಾ. ವಿಭೂತಿ ಹಚ್ಕೊಳ್ಳಿಲ್ಲ ಅಂದರೆ ಹೇಗೆ? ವಿಭೂತಿನ ಹಚ್ಕೊಂಡು ಯಾರೂ ಇಲ್ಲದೆ ಇರೋ ಕಾರಣ ಇವತ್ತು ಜಾಸ್ತಿ ಭಕ್ತಾದಿಗಳೇನು ಬಂದಿರಲಿಲ್ಲ. ಅದರಿಂದ ಸ್ವಲ್ಪ ಆರಾಮಾಗಿ ಫ್ರೀಯಾಗಿತ್ತು. ನನ್ನ ಮಗ ಹಾಗೇನೆ ಸುತ್ತ ಸ್ವಲ್ಪ ವಿಡಿಯೋನ ಮಾಡ್ಕೊಂಡಿದ್ದಾನೆ. ಪುರೋಹಿತರು ನಮಗೆ ಮಂಗಳಾರತಿನ ಕೊಟ್ಟು ಪಕ್ಕದಲ್ಲಿ ಏನೋ ಕೆಲಸ ಇದೆ ಅಂತ ಹೋದರು. ನಾನು ಹಾಗೇನೆ ಸ್ವಲ್ಪ ಒಂದು 5 ಮಿನಿಟ್ಸ್ ಕೂತ್ಕೊಂಡು ನೆಮ್ಮದಿಯಾಗಿ ಪ್ರಾರ್ಥನೆನ ಮಾಡಿಕೊಂಡೆ. ನಾವು ಅಲ್ಲಿಂದ ಮುಗಿಸ್ಕೊಂಡು ಹೊರಟಿದ್ದೆ ನನ್ನ ಮಗನ ಫೇವ್ರೆಟ್ ಪಾರ್ಟ್ ಚಾಟ್ ಸೆಂಟರ್ಗೆ. ನಾವಿವತ್ತು ಬಂದಿರೋದು KR ನಗರದ ನಂಬರ್ 1 ಚಾಟ್ ಸೆಂಟರ್ ಶ್ರೀ ವಾಸವಿ ಚಾಟ್ ಸೆಂಟರ್ ಅಂತಲೇ ಹೇಳ್ಬೋದು. ಇದಂತೂ ಫ್ರೆಂಡ್ಸ್, ಈ ಚಾಟ್ ಸೆಂಟರಲ್ಲಿ ಸಿಗೋ ಅಂಥ ವೆರೈಟೀಸ್ಗಳು ಬೇರೆ ಚಾಟ್ ಸೆಂಟರಲ್ಲಿ ಸಿಗಲ್ಲ ಅಂತಲೇ ಹೇಳ್ತೀನಿ. ಯಾಕೆ ಅಂದರೆ ಇಲ್ಲಿ ತುಂಬಾ ಹೆಲ್ದಿ ಆಗಿರೋ ಅಂಥ ಚಾಟ್ಸ್ಗಳು ಸಿಗ್ತವೆ. ನೋಡಿ, ಇವರು ಎಷ್ಟು ಚೆನ್ನಾಗಿ ಚಾಟ್ಸ್ಗಳನ್ನ ಮಾಡ್ತಾರೆ ಅಂದರೆ ಇಲ್ಲಿ ಬಾಳೆ ದಿಂಡಿನಿಂದ ಹಿಡಿದು ಹೆಸರು ಕಾಳು ಸಾಲಡ್ ಮತ್ತು ನುಪ್ಪಟ್ಟು ಮಸಾಲ ಮತ್ತು ಪುರಿ ಮಸಾಲ, ಬೇಬಿ ಕಾರ್ನು, ಪ್ರತಿಯೊಂದು ಎಲ್ಲ ಹೆಲ್ದಿಯಾಗಿರೋಂಥ ಚಾಟ್ಸ್ಗಳೇ ಸಿಗುತ್ತೆ ಫ್ರೆಂಡ್ಸ್. ಇವಾಗ ಚಾಟ್ಸ್ ಅಂತ ಅಂದ ತಕ್ಷಣ ನಮ್ಮ ಮೈಂಡಿಗೆ ಬರೋ ಅಂಥದ್ದು ಏನು ಹೇಳಿ, ಅದೆಲ್ಲ ಜಂಕ್ ಫುಡ್ಡು, ಹೆಲ್ದಿ ಅಲ್ಲ, ಅನ್ಹೆಲ್ದಿ ಅದೆಲ್ಲ, ಅದನ್ನು ತಿಂದರೆ ನಮ್ಮ ಹೆಲ್ತ್ ಹಾಳಾಗುತ್ತೆ ಅಂತ ಹೇಳ್ತೀವಿ ಅಲ್ವಾ. ಬಟ್ ಇಲ್ಲಿ ಸಿಗೋಂಥ ಚಾಟ್ಸ್ಗಳು ತುಂಬಾ ಹೆಲ್ದಿಯಾಗಿರುತ್ತೆ. ಮತ್ತು ನಾನು ವೀಡಿಯೋನ ಮಾಡ್ಕೋತಾ ಇದ್ದೆ, ಅಲ್ಲಿದ್ದವರು ನನಗೆ ಗೊತ್ತಿರೋರೇ, ಅವ್ರು ಹೇಳ್ತಾಯಿದ್ರು, ಓ ಮೇಡಮ್ ಅವ್ರು ಯೂಟ್ಯೂಬ್ಗೆ ಹಾಕೋದಕ್ಕೆ ವೀಡಿಯೋನ ಮಾಡ್ಕೋತಾ ಇದ್ದಾರೇನೋ ಅಂತ. ಅದಕ್ಕೆ ಅವರು ಅದರಲ್ಲೇನಿದೆ ಮೇಡಮ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ನೋಡಿ, ಇಲ್ಲಿ ಎಷ್ಟು ವೆರೈಟೀಸ್ ಚಾಟ್ಸ್ಗಳು ಸಿಗ್ತವೆ ಅಂತ ಪ್ರತಿಯೊಂದನ್ನು ಅಲ್ಲಿ ಹಾಕಿದ್ದಾರೆ.
ನುಪ್ಪಟ್ಟು ಮಸಾಲ ಇರ್ಬೋದು, ಮತ್ತು ಪಾನಿಪುರಿ, ಮಸಾಲೆ ಪುರಿ, ದಹಿ ಪುರಿ, ಬಾಳೆ ದಿಂಡಿನ ಚಾಟ್ಸು ಪ್ರತಿಯೊಂದು ಸಿಗುತ್ತೆ ಫ್ರೆಂಡ್ಸ್. ನೀವೇನಾದರೂ KR ನಗರದ ಸುತ್ತಮುತ್ತ ಇದ್ದರೆ ಈ ಚಾಟ್ ಸೆಂಟರ್ಗೆ ನೀವು ವಿಸಿಟ್ ಮಾಡಿ ಅಂತಲೇ ಹೇಳ್ತೀನಿ. ಇದು ಶ್ರೀ ಕಾಳಿಕಾಂಬ ಜ್ಯುವೆಲರಿ, ಅದರ ಆಪೋಸಿಟ್ಟೇ ಇವರು ಇರ್ತಾರೆ. ಹಿಂದೆ ಗಾಂಧಿ ಪಾರ್ಕ್ ಇರುತ್ತೆ, ಅದ್ರ ಮಧ್ಯ ಇವರ ಚಾಟ್ ಸೆಂಟರ್ ಇದೆ. ನಾವು ಮೊದಲನೇದಾಗಿ ಇಲ್ಲಿ ಆರ್ಡರ್ ಮಾಡಿದಂಥದ್ದು ಬೋಟಿ ಮಸಾಲ. ಇದಂತೂ ನನ್ನ ಮಗನ ಫೇವ್ರೇಟ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿತ್ತು. ಅವನು ನೋಡಿ ತಿಂದು ಟೇಸ್ಟ್ ಹೇಗಿದೆ ಅಂತ ಅವನು ಹೇಳ್ತಾ ಇದ್ದಾನೆ. ನಾವು ನೆಕ್ಸ್ಟು ತೊಗೊಂಡಿದ್ದಿದ್ದು ಬೇಬಿ ಕಾರ್ನ್ ಚುರ್ಮುರಿ. ಇದಂತೂ ಸೂಪರ್ ಟೇಸ್ಟಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಯಾಕಂದರೆ ಅದರಲ್ಲಿ ಯೂಸ್ ಮಾಡಿರೋ ಅಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ತುಂಬಾ ಹೆಲ್ದಿ. ನೋಡಿ, ಇವಾಗ ಬೇರೆ ಮಳೆ ಬರ್ತಾ ಇತ್ತು, ಆ ಸೋನೆ ಥರ ಇತ್ತು. ಅದರಲ್ಲಿ ಬಿಸಿ ಬಿಸಿ ಮಸಾಲೆ ಪುರಿನ ತೊಗೊಂಡ್ವಿ. ತುಂಬಾ ಚೆನ್ನಾಗಿತ್ತು, ಅದು ಕೂಡ ತುಂಬ ಟೇಸ್ಟಿಯಾಗಿತ್ತು ಅಂತಲೇ ಹೇಳ್ಬೋದು. ನೋಡಿ, ನಾನು ಆ ಸೋನೆನಲ್ಲಿ ಫೀಲ್ ಮಾಡಿ ಹೇಳ್ತಾ ಇದ್ದೀನಿ ಸೂಪರಾಗಿದೆ ಅಂತ. ಇದಾದ ನಂತರ ಮತ್ತೆ ನಾನು ಇನ್ನೊಂದು ಐಟಮ್ಸ್ನ ಆರ್ಡರ್ ಮಾಡಿದ್ದೆ. ಅಷ್ಟರೊಳಗಡೆ ಇಲ್ಲಿ ಒಬ್ಬರು ಆಂಟಿ ಸೊಪ್ಪನ್ನ ತಗೊಳ್ಳಿ ತಗೊಳ್ಳಿ ಅಂತ ಇದ್ರು. ನನಗೆ ನೆಸೆಸಿಟಿ ಇರಲಿಲ್ಲ, ಆದ್ರೂ ಇರಲಿ ಅಂತ ಕೊತ್ತಂಬರಿ ಸೊಪ್ಪನ್ನು ಕೂಡ ತಗೊಂಡೆ. ನಂತರ ನಾನು ಮುಂಚೆನೇ ವಿಡಿಯೋ ಮಾಡ್ಕೊಂಡಿದ್ದೆ ಈ ಚಾಟ್ ಸೆಂಟರ್ನೆಲ್ಲ. ಅದನ್ನು ಅವರು ಅವ್ರ ವೈಫ್ಗೆ ಹೇಳಿದ್ದಾರೆ. ಅಲ್ಲಿ ನಿಂತಿದ್ದಾರಲ್ಲ ನೋಡಿ, ಅವರು ಮೇಡಮ್, ಇವ್ರ ವೈಫು. ಅವರು ಅದಕ್ಕೇ ಮೇಡಮ್ ನನ್ನ ಹಸ್ಬೆಂಡನ್ನು ಮಾತ್ರ ವೀಡಿಯೋ ಮಾಡ್ಕೊಂಡಿದ್ದೀರಂತೆ, ನಮ್ಮನ್ನು ತೋರಿಸಿ ಅಂತ ಕೇಳಿದ್ರು. ಅದಕ್ಕೆ ಅದರಲ್ಲೇನಿದೆ ಮೇಡಮ್ ಅಂತ ನಾನು ವೀಡಿಯೋನ ಮಾಡ್ಕೊಂಡಿದ್ದೀನಿ. ಅವರು ಹಾಯ್ ಅಂತ ಹೇಳಿದ್ದಾರೆ. ನೋಡಿ ಫ್ರೆಂಡ್ಸ್, ನೀವೇನಾದರೂ KR ನಗರದ ಅಕ್ಕಪಕ್ಕ ಇರೋರಾದರೆ ಈ ಚಾಟ್ ಸೆಂಟರ್ಗೆ ವಿಸಿಟ್ ಮಾಡಿ ಅಂತಲೇ ಹೇಳ್ತೀನಿ. ನಂತರ ನಾವು ಆರ್ಡರ್ ಮಾಡಿದ್ದೆ ಬಾಳೆ ದಿಂಡಿನ ಚಾಟ್ಸು. ಇದಂತೂ ತುಂಬಾ ಹೆಲ್ದಿ ಫ್ರೆಂಡ್. ವರ್ಷದಲ್ಲಿ 1ರಿಂದ 2 ಸಲ ಬಾಳೆ ದಿಂಡಲ್ಲಿ ಏನಾದರೂ ಐಟಮ್ಸ್ನ ಮಾಡ್ಕೊಂಡು ತಿನ್ನಬೇಕು ಅಂತ ಹೇಳ್ತಾರೆ. ಆದರೆ ನಾವು ಇದನ್ನೆಲ್ಲ ಮಾಡಿಕೊಂಡು ತಿನ್ನೋದು ತುಂಬಾ ರೇರ್ ಅನಿಸುತ್ತೆ. ನೋಡಿ, ಲಾಸ್ಟಲ್ಲಿ ನಾವು ದಹಿ ಪೂರಿನ ತಗೊಂಡು ನಮ್ಮ ಚಾಟ್ಸ್ದು ಪಾರ್ಟಿನ ಎಂಡ್ ಮಾಡಿದ್ದೀವಿ. ನೋಡಿ, ದಹಿ ಪುರಿನೂ ತುಂಬಾ ಚೆನ್ನಾಗಿತ್ತು. ನಾನು ಲಾಸ್ಟಲ್ಲಿ ಅವ್ರಿಗೆ 500 ರುಪೀಸ್ನ ಕೊಟ್ಟೆ. ಅವರು ನನಗೆ 320 ರುಪೀಸ್ನ ವಾಪಸ್ ಕೊಟ್ಟರು. ಅಲ್ಲಿಂದ ಮುಗಿಸ್ಕೊಂಡು ಅವ್ರಿಗೆ ಬಾಯ್ ಹೇಳಿ ಒಳ್ಳೆ ಕೂಲ್ ವೆದರಲ್ಲಿ ಎಂಜಾಯ್ ಮಾಡ್ತಾ ಹಾಗೆಯೇ ಸ್ವಲ್ಪ ನಿಧಾನಕ್ಕೆ ನಮ್ಮ KR ನಗರದ ಮಾರ್ಕೆಟ್ ಕಡೆಯಿಂದ ನಾನು ಹಾಗೇನೆ ನಿಧಾನಕ್ಕೆ ಸೋನೆನಲ್ಲಿ ನೆನ್ಕೊಂಡು ನಮ್ಮ ಮನೆ ಕಡೆ ಬಂದ್ವಿ. ಈ ವಿಡಿಯೋ ನಿಮಗೆ ಏನನ್ನಿಸ್ತು, ನಿಮ್ಮ ಅಭಿಪ್ರಾಯಗಳನ್ನ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ಮುಂದಿನ ವಿಡಿಯೋದಲ್ಲಿ ಸಿಗೋಣ.